Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೀವು ಮಹಿಳಾ ಮತದಾರರ ಬಗ್ಗೆ ಮಾತಾಡ್ತಾ ಇದ್ದೀರಿ. ಈಗ ಏನು ರಾಜ್ಯದಲ್ಲಿ congress ಸರ್ಕಾರ ಬರೋದಕ್ಕೆ ಮಹಿಳೆಯರಿಗೆ ಮಹಿ ಅಂದ್ರೆ ಗ್ಯಾರಂಟಿ ಅಂದ್ರೆ ಗ್ಯಾರಂಟಿ ಯೋಜನೆಗಳ ಕಾರಣ ಅದರಲ್ಲಿ ಮಹಿಳಾ ಮತದಾರರನ್ನ ಹೆಚ್ಚು ಸೆಳೆದಿದ್ರು. ಈಗ ಜಿ ಬಿ ಎ ಎಲೆಕ್ಷನ್ ಅಲ್ಲೂ ಮಹಿಳೆಯರಿಗೆ ವಿಶೇಷವಾದ ಏನಾದರೂ ಯೋಜನೆಗಳನ್ನ ಘೋಷಣೆ ಮಾಡ್ತೀರಾ? ಏಕ್ ಲೈಕ್ ಗೃಹಲಕ್ಷ್ಮಿ, ಇದು ಗೃಹ ಜ್ಯೋತಿ ಅನ್ನೋ ರೀತಿನಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಏನಾದರೂ ಅಟ್ರಾಕ್ಟ್ ಮಾಡೋ ರೀತಿ ಏನಾದರೂ ಘೋಷಣೆ ಮಾಡ್ತೀರಾ ಅಂತ?
ಈಗ ಐದು ಗ್ಯಾರಂಟಿಗಳಂತೂ ಇದ್ದೇ ಇದೆ ಅಲ್ವಾ. ಈಗ Bengaluru ಇಗೆ ನಾವು ಹೊಸ ಮ್ಯಾನಿಫೆಸ್ಟೋ ತರ್ತೀವಿ. ಆ ಮ್ಯಾನಿಫೆಸ್ಟೋದಲ್ಲಿ ಕಾರ್ಯಕ್ರಮಗಳು ಈಗಾಗಲೇ ಕೊಟ್ಟಾಗಿದೆ. ಆದರೆ Bengaluru ನಗರಕ್ಕೆ ನಾವು ಮುಂದೆ ಏನು ಮಾಡ್ತೀವಿ ಅಂತ, ಟ್ರಾಫಿಕ್ ಜಾಸ್ತಿ ಆಗಿದೆ, ಅದಕ್ಕೆ ಪೂರಕವಾಗಿ ಟನಲ್ ರೋಡು, ಆಮೇಲೆ Bengaluru ಈ ಫ್ಲೈಓವರ್ಸು, ಅಂದರೆ ಸುಮ್ಮನೆ ಒಂದು ಜಂಕ್ಷನಿಂದ ಇನ್ನೊಂದು ಜಂಕ್ಷನ್ ತಗೊಂಡೋಗ್ಬಿಡೋದಲ್ಲ, ಒಂದು ಮೂವತ್ತು ನಲವತ್ತು ಕಿಲೋಮೀಟರು ಈ ಹೊಸೂರು ರಸ್ತೆ ಸ್ಟಾರ್ಟ್ ಮಾಡಿದ್ರೆ ಈ ಕಡೆ ಮೈಸೂರು ರೋಡ್ಗೆ, ಆ ರೀತಿ ಎಲ್ಲ ಕಡೆ ಫ್ಲೈಓವರ್ಸು. ಯಾಕಂದರೆ ರಸ್ತೆಗಳ ಅಗಲೀಕರಣ ಮಾಡೋಕ್ಕೋದ್ರೆ ಏನಾಗುತ್ತೆ, ಈಗ ಮೂರು ಪಟ್ಟು ಜಾಸ್ತಿ ಕೊಡಬೇಕು ಕಾಂಪನ್ಸೇಷನ್ನು, ಹಣ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವು ಫ್ಲೈಓವರ್ಸ್ ಮಾಡೋದಕ್ಕೆ, ಆಮೇಲೆ ಕುಡಿಯೋ ನೀರು, ಈಗ ನಮಗೆ ಮೇಕೆದಾಟು, ಮೇಕೆದಾಟಿಂದ ನಮಗೆ ರಿಸರ್ವಾಯರ್ ಮಾಡಿ ನಾವು Bengaluru ಜನತೆಗೆ, ಯಾಕಂದರೆ ಒಂದು ಕೋಟಿ ನಲ್ವತ್ತು ಲಕ್ಷ ಜನ ಇದ್ದಾರೆ ಈಗ. ನಾನು ಕಾರ್ಪೊರೇಟರ್ ಆಗಿದ್ದಾಗ ಬರೀ ಹದಿನೈದು ಲಕ್ಷ ಜನ ಇದ್ದರು. ನಮ್ಮ ತಂದೆ ಕಾರ್ಪೊರೇಟರ್ ಆಗಿದ್ದಾಗ ಹತ್ತು ಲಕ್ಷ ಜನ ಇರಲಿಲ್ಲ. ಕುಡಿಯೋ ನೀರು ಕೊಡಬೇಕು. ಆಮೇಲೆ ಸ್ಟಾರ್ಮ್ ವಾಟರ್ ಲೈನ್ಸು ಇನ್ನೂ ಅಡಿಷ್ನಲ್ ಈಗ ತೊಗೊಂಡಿದ್ದೀವಿ.
ಮಹಿಳಾ ಮತದಾರನ ಸೆಳೆಯಲು ಯಾವಾದರೂ
ಮಹಿಳಾ ಮತದಾರರಿಗೆ ಈಗಾಗಲೇ ಸಾಕಷ್ಟು ಇದು ಕಾರ್ಯಕ್ರಮಗಳಿದೆ. ಮತ್ತು ಹಿಂದೆ ನಾವಿದ್ದಾಗ ಮಹಿಳೆಯರಿಗೋಸ್ಕರ ಹೊಲಿಗೆ ತರಬೇತಿ ಕೊಟ್ಟು ಹೊಲಿಗೆ ಯಂತ್ರಗಳು ಕೊಡ್ತಾಯಿದ್ವಿ. ಆಮೇಲೆ ನಿಟ್ಟಿಂಗು ಮತ್ತು ಈ ಥರ ಬೇರೆ ಬೇರೆ ಎಲ್ಲ ಹೆಣ್ಮಕ್ಳನ್ನ ಗುರ್ತು ಗುರಿ ಗುರುತಿಟ್ಕೊಂಡೇ ಆವಾಗ ಕಾರ್ಯಕ್ರಮಗಳು ನಾವೆಲ್ಲ ಕೊಡ್ತಾಯಿದ್ವಿ. ಅದನ್ನು ಕಾರ್ಯಕ್ರಮ ಅದು ಹಿಂದೆ bJP ಸರ್ಕಾರ ಬಂದಾಗ ನಿಲ್ಲಿಸ್ಬಿಟ್ರು. ಅದನ್ನು ಒಂದು ಮ್ಯಾನಿಫೆಸ್ಟೋ ಮಾಡ್ತಾರಲ್ಲ, ಕಮಿಟಿ ಮಾಡ್ತಾರಲ್ಲ, ಆ ಕಮಿಟಿನಲ್ಲಿ ಅದನ್ನು ತೀರ್ಮಾನ ಮಾಡ್ತೀವಿ.
ಸರ್, ಈಗ ಜಿ ಬಿ ಎಲೆಕ್ಷನ್ಗೆ ಏನು ಮತದಾನ ಮಾಡೋಕ್ ಬರುವಂಥ ಜನ ಏನು ಅಭಿವೃದ್ಧಿ ಆಗಿದೆ, congress ಏನು ಮಾಡಿದೆ, bJP ಏನು ಮಾಡಿದೆ, ಜೆ ಡಿ ಎಸ್ ಏನು ಮಾಡಿದೆ ಅಂತ ಪ್ರಶ್ನೆ ಕೇಳ್ತಾರೆ. ಈಗ ಸರ್ಕಾರ ನಿಮ್ಮದೇ ಇದೆ, ಜಿ ಬಿ ಎಲೆಕ್ಷನ್ ಹತ್ರ ಬೇರೆ ಬರ್ತಾ ಇದೆ. ಈಗ ಯಾವ ಆಧಾರದಲ್ಲಿ ನೀವು ಯಾವ ಅಭಿವೃದ್ಧಿ ಯೋಜನೆ ಮುಂದಿಟ್ಕೊಂಡು ನಮಗೆ ಮತ ಹಾಕಿ ಅಂತ ಕೇಳ್ತೀರಾ ಸರ್?
ನಾವು ಬರೀ ಈ ಒಂದು ವರ್ಷ ಎರಡು ವರ್ಷದ್ದಲ್ಲ, Bengaluru ಇನ ಇತಿಹಾಸ ನಲವತ್ತೇಳರಿಂದ ಸಾವಿರದ ಒಂಬೈನೂರ ನಲವತ್ತೇಳು ಅಂದರೆ ಹತ್ತತ್ರ ಎಪ್ಪತ್ತೆಂಟು ವರ್ಷದಿಂದ ಈ Bengaluru ನಗರಕ್ಕೆ ಏನಾದರೂ ಕೊಡುಗೆ ಕೊಟ್ಟಿದ್ದರೆ ಅದರಲ್ಲಿ ಸಿಂಹಪಾಲು ನೂರಕ್ಕೆ ತೊಂಬತ್ತು ಭಾಗ ನಮ್ಮದೇ. ಕುಡಿಯೋ ನೀರಿಂದ ಹಿಡಿದು, ಸ್ಯಾನಿಟ್ರಿಯಿಂದ ಹಿಡಿದು, ಬಿ ಡಿ ಎ ಲೇಔಟ್ಗಳು ಮಾಡಿರೋದ್ರಿಂದ ಹಿಡಿದು, inner ring road, flyovers, under passes, ಮತ್ತು ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮು, ಸ್ವಚ್ಛ ಬ್ಯಾಂಗ್ಳೂರು, ಮತ್ತು ಮೆಟ್ರೋ, ಏರ್ಪೋರ್ಟು, Bengaluru ಸುತ್ತಲೂ ಕೆಲಸ ಉದ್ಯೋಗ ಬೇಕಲ್ಲ, ಇದು ಇಂಡಸ್ಟ್ರಿಯಲ್ ಏರಿಯಾಸು, ಆಮೇಲೆ I T B T ಇಪ್ಪತ್ತು ಲಕ್ಷ ಜನ ಉದ್ಯೋಗ ಮಾಡ್ತಾಯಿದ್ದಾರೆ I T B T ಬಂದಿದ್ದರಿಂದ. ಈ ಥರ. ಮತ್ತು ಅದಕ್ಕೂ ಮುಂಚೆ ನೆಹರೂರವ್ರ ಕಾಲದಲ್ಲಿ ಈ ಬ್ಯಾಂಗ್ಳೂರಲ್ಲಿ ಪಬ್ಲಿಕ್ ಸೆಕ್ಟರ್ಸು ನನಗೆ ಜ್ಞಾಪಕ ಇದ್ದಾಗ ಒಂದು ಲಕ್ಷ ಜನ ಹೋಗ್ತಾಯಿದ್ರು ಪಬ್ಲಿಕ್ ಸೆಕ್ಟರ್ಸಲ್ಲಿ. ಈಗೆಲ್ಲ ಪಬ್ಲಿಕ್ ಸೆಕ್ಟರ್ಸ್ ಎಲ್ಲ ಮುಚ್ತಾ ಇದ್ದಾರೆ. ಅದರಿಂದ ಎಪ್ಪತ್ತೆಂಟು ವರ್ಷದ ಇತಿಹಾಸದಲ್ಲಿ congress ಪಕ್ಷ Bengaluru ನ್ನು ಬೆಳೆಸೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡಿದೆ. bJP ಅವ್ರ ಕಾಲದಲ್ಲಿ ಗುರುತು ನಾವು ಇಂಥದ್ದು ಮಾಡಿದ್ವಿ ಅಂತ ಹೇಳೋದು ಯಾವುದೂ ಇಲ್ಲ. ಅವ್ರು ಹದಿನಾಲ್ಕು ಕಟ್ಟಡಗಳನ್ನ ಅಡ ಇಟ್ಬಿಟ್ಟು ಹೋಗ್ಬಿಟ್ಟಿದ್ರು. ಐದಾರು ಸಾವಿರ ಕೋಟಿ ಹದಿಮೂರರಲ್ಲೂ ಸಾಲ ಇಟ್ಟಿದ್ರು, ಮೊನ್ನೆನೂ ಸಾಲ ಇಟ್ಟಿದ್ರು, ಬಿಲ್ ಪೆಂಡಿಂಗ್ ಬಿಲ್ಸು. ಆದ್ದರಿಂದ ಅವ್ರ ಸಾಧನೆ ಏನಾಗಿದೆಯೋ ಸಾಧನೆ ಎಲ್ಲ ನಮ್ಮದೇ. ನಾವೇನು ಮಾಡ್ತೀವಿ, ಒಂದು ರೂಪಾಯಿ ಕೆಲಸ ಮಾಡ್ತೀವಿ, ಹತ್ತು ಪೈಸೆ ಪ್ರಚಾರ ತಗೊಳ್ತೀವಿ. bJP ಅವರು ಹತ್ತು ಪೈಸೆ ಕೆಲಸ ಮಾಡ್ತಾರೆ, ಒಂದು ರೂಪಾಯಿ ಪ್ರಚಾರ ತಗೊಳ್ತಾರೆ. ಆಮೇಲೆ ಮಾಧ್ಯಮಗಳಲ್ಲಿ ಸುಳ್ಳು ಹಬ್ಬಿಸ್ತಾರೆ. ಆಮೇಲೆ ಇದಕ್ಕೆ ನಮ್ಮ ಬಾಲಬ್ರೂಯಿಯಿಂದ ಹೆಬ್ಬಾಳ್ದವರೆಗೂ ಫ್ಲೈಓವರ್ಗೆ ಅಡ್ಡ ಹಾಕ್ತವ್ರು ಯಾರು? ಇದೇ bJP ಅವರೇ. ಸ್ಟೀಲ್ ಬ್ರಿಡ್ಜ್ ಬೇಡ ಅಂತೇಳಿ ಇವರಿಗೆ ನಮ್ಮ ರಾಜೀವ್ ಚಂದ್ರಶೇಖರ್ ಅವ್ರದ್ದೊಂದು ಫೌಂಡೇಶನ್ ಇದೆ, ಯಾವುದು Bengaluru ಫೌಂಡೇಶನ್ ಅಂತ, ಅವರು ಸಮ ಆಗ ಕೋರ್ಟ್ಗೆಲ್ಲ ಕೇಸ್ ಹಾಕಿದ್ರಲ್ಲ. ಆಮೇಲೆ ರೆಗ್ಯುಲರೈಸ್ ಆಗಬೇಕು ಬ್ಯಾಂಗ್ಳೂರಲ್ಲಿ ಕನ್ಸ್ಟ್ರಕ್ಷನ್ಸ್ ಎಲ್ಲ ಸ್ವಲ್ಪ ಡಿವಿಯೇಷನ್ಸ್ ಇರೋದು ಅಂತ ಹೋದಾಗ ಅದನ್ನು ಸುಪ್ರೀಂ ಕೋರ್ಟಿಗೆ ತೊಗೊಂಡೋಗಿದ್ದು ಇವ್ರು ಸಂಬಂಧಪಟ್ಟವ್ರೆ, ಅವರೇ ಅಂತ ಹೇಳೋದಿಲ್ಲ, ಅವರು ಸಂಬಂಧಪಟ್ಟವರು.
ಸರ್, ಈಗಾಗಲೇ ನೀವು I T B ಟಿನ ಹೇಳ್ತಾ ಇದ್ರಿ. ಆ, Bengaluru ಅಭಿವೃದ್ಧಿಗೆ ಮತ್ತೆ ಆ, Bengaluru ಅಭಿವೃದ್ಧಿಗೆ ಎಂ ಎನ್ ಸಿಗಳ ಕೊಡುಗೆ ಜಾಸ್ತಿ ಇದೆ. ಆ, ಅವ್ರ ಕಡೆಯಿಂದನೇ ಟ್ಯಾಕ್ಸ್ ಜಾಸ್ತಿ ಆ, ರಾಜ್ಯ ಸರ್ಕಾರ ಖರೀದಿ ಬರ್ತಾ ಇದೆ. ಬಟ್ ಎಂ ಎನ್ ಸಿ ಕಂಪ್ನಿಗಳ ಮಾಲೀಕರು ಏನ್ ಮೋಹನ್ ದಾಸ್ ಪೈ ಆಗಿರ್ಬೋದು, ಕಿರಣ್ ಮಜುಮ್ದಾರ್ ಶಾ ಆಗಿರ್ಬೋದು, ಮತ್ತೆ ಎಂ ಎನ್ ಸಿ ಕಂಪ್ನಿಗಳ ಮಾಲೀಕರು ಈ Bengaluru ಅಭಿವೃದ್ಧಿ ಮೂಲ ಸೌಕರ್ಯಗಳ ಕುರಿತಂತೆ, ಎಕ್ಸಾಂಪಲ್ ರಸ್ತೆ ರಸ್ತೆ ಗುಂಡಿ ಆಗಿರ್ಬೋದು, ಮತ್ತೆ ಸಣ್ಣ ಪುಟ್ಟ ಆ, ತೊಂದರೆಗಳ ಬಗ್ಗೆ ದಿನನಿತ್ಯಲೂ ಟೀಕೆ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಟಿ- ಆ, ಕಿರಣ್ ಮಜುಮ್ದಾರ್ ಶಾ ಅವರು ಟೀಕೆ ಮಾಡಿದ್ರು ಸರ್. ಇದೆಲ್ಲ ನೋಡ್ತಾ ಇದ್ರೆ ನಿಮ್ಗೆ ಜಿ ಬಿ ಎಲೆಕ್ಷನ್ಗೆ ಎಫೆಕ್ಟ್ ಆಗುತ್ತಾ ಅಂತ?
ಆಮೇಲೆ ಅವರು ಟ್ಯಾಕ್ಸ್ ಪೇಯರ್ಸು, ಮೋಹನ್ ದಾಸ್ ಪೈ ಅವರು ಇರ್ಬೋದು, ಆಮೇಲೆ ಕಿರಣ್ ಮಜುಮ್ದಾರ್ ಇರ್ಬೋದು, ಅವರೇನು ಪಾಟೋಲ್ಸ್ ಬಿದ್ದಾಗ ಪಾಟೋಲ್ಸ್ ಮುಚ್ಚಿ ಅಂತ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ, ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಆದರೆ Bengaluru ಇನ ಅಭಿವೃದ್ಧಿ ಇನ್ನೂ ಹೆಚ್ಚು ಒತ್ತು ಕೊಡಿ ಅಂತಲೂ ಕೇಳಲಿ, ಏನು ತಪ್ಪೇನೂ ಇಲ್ಲ. ಆದರೆ ಅವ್ರಿಗೇನಂದರೆ ಕೆಲವ್ರದ್ದು ನಮ್ಮ ಪಕ್ಷ ಇದ್ದಾಗ ಮಾತ್ರ ಮಾತಾಡ್ತಾರೆ. ಹಿಂದೆ bJP ಸರ್ಕಾರ ಇದ್ದಾಗ, ಬೊಮ್ಮಾಯಿಯವರಿದ್ದಾಗ ಎರಡು ವರ್ಷಗಳ ಕಾಲ ಹೈಕೋರ್ಟು ಮಾನಿಟರ್ ಮಾಡ್ತಾಯಿದ್ರು ಪಾಟೋಲ್ಸ್ ಬಗ್ಗೆ. ಪ್ರತಿ ತಿಂಗಳು ತುಷಾರ್ ಗಿರಿನಾಥ್ ಕಮಿಷನರ್ ಆಗಿದ್ದರು, ಕರೆಸಿ ಪಾಟೋಲ್ಸ್ ಮುಚ್ಚೋದ್ರ ಬಗ್ಗೆ ಕೋರ್ಟಿಂದ ಡೈರೆಕ್ಷನ್ಸ್ ತೊಗೊಳ್ತಾಯಿದ್ರು.
ನಾವು ಏನಾಗೈತೆ, ಸ್ವಲ್ಪ ಅಲರ್ಟ್ ಆಗಿರಬೇಕಾಗಿತ್ತು. ಮಳೆಗಾಲದಲ್ಲಿ ಪಾಟ್ರೋಲ್ಸ್ ಇಲ್ದಂಗೆ ನಾವು ನೋಡ್ಕೋಬೇಕಾಗಿತ್ತು. ಆಮೇಲೆ ಮೋಹನ್ ದಾಸ್ ಪೈ ಅವರು ಇವರೆಲ್ಲ ಮಾತಾಡ್ತಾರಲ್ಲ, ಮೊನ್ನೆ ಕೋಗಿಲಿನಲ್ಲಿ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮ ಟ್ಯಾಕ್ಸ್ ಹಣ ತೊಗೊಂಡೋಗಿ ಬೇರೆ ರಾಜ್ಯವ್ರು ಕೊಡಬ ಕೊಡಬಾರ್ದು ಅಂತ ಅವರು ಟೀಕೆ ಹೇಳಿದರು. ಕರೆಕ್ಟ್ ಹೇಳಿದಾರ? ಹೇಳಿದ್ರಲ್ಲ, ಹೇಳಿದರು. ಆದರೆ ನಮ್ಮ ರಾಜ್ಯದ ನಾಲ್ಕೂವರೆ ಲಕ್ಷ ಕೋಟಿ ಜಿ ಎಸ್ ಟಿ ಬರುತ್ತೆ ನಮಗೆ. ಅದರಲ್ಲಿ ನಮ್ಗೆ ಕೊಡೋದು ಐವತ್ತೆರಡು ಸಾವಿರ ಕೋಟಿ. ಇನ್ನು ನಾಲ್ಕು ಲಕ್ಷ ಕೋಟಿ ಹತ್ತತ್ರ ಬೇರೆ ರಾಜ್ಯದವ್ರು ತೊಗೊಂಡೋಗಿ ಕೊಡ್ತಾರಲ್ಲ, ಇದ್ರ ಬಗ್ಗೆ ಯಾಕೆ ಈ ಉದ್ಯಮಿಗಳವರು ಮಾತಾಡೋದಿಲ್ಲ? ದೊಡ್ಡ ದೊಡ್ಡ ಉದ್ಯಮದಾರಿದ್ದಾರಲ್ಲ, ಇವರು ಮಾತಾಡಬೇಕಲ್ಲ. ಆಮೇಲೆ ಸಾವಿರಾರು ಜನ ಉದ್ಯಮದಾರಿದ್ದಾರೆ ಅಲ್ಲಿ. ಇದೇ ಕಾಮೆಂಟ್ ಮಾಡ್ತಾರೆ, ನಾನು ತಪ್ಪು ಅಂತ ಹೇಳೋದಿಲ್ಲ. ಪಾಟ್ರೋಲ್ಸ್ ಬಿದ್ದಾಗ ಸರ್ ಮಾಡಿ ಅಂತ ಕೇಳಲಿ, ತಪ್ಪೇನಿಲ್ಲ, ಅವರು ಟ್ಯಾಕ್ಸ್ ಪೇ ಮಾಡ್ತಾರೆ. ಆಮೇಲೆ ಸಲಹೆ ಕೊಡಲಿ, ಅಥವಾ ಬಂದು ಈ ಥರದ್ದು ಆಗಬೇಕು, ಡೆವಲಪ್ಮೆಂಟ್ ಆಗಬೇಕು ಅಂತ ಕೇಳಲಿ, ತಪ್ಪೇನೂ ಇಲ್ಲ. ಆದರೆ ಒಂದು ಪಕ್ಷ ಇದ್ದಾಗಲೇ ಟೀಕೆ ಮಾಡೋದು, ಇನ್ನೊಂದು ಪಕ್ಷ ಇದ್ದಾಗ ಏನು ಮಾತಾಡೋದಿರೋದು ಸರಿಯಲ್ಲ. ಆಮೇಲೆ ನಮ್ಮ ರಾಜ್ಯದ ಹಣವನ್ನು ತಗೊಂಡೋಗಿ ಬೇರೆ ರಾಜ್ಯಕ್ಕೆ ಕೊಡ್ತಾರಲ್ಲ, ಯಾರೋ ಕೋಗಿಲಿನಲ್ಲಿ ಸೈಟ್ ಕೊಡೋಕೆ ಹೋದಾಗ ಅದಕ್ಕೆ ತಪ್ಪು ಅಂದವರು, ನಮ್ಮ ರಾಜ್ಯದ ಹಣ ಜಿ ಎಸ್ ಟಿ ಹಣ ಬೇರೆ ರಾಜ್ಯಕ್ಕೆ ತೊಗೊಂಡೋಗೋದು ಕೊಡೋದು ತಪ್ಪು ಅಂತ ಹೇಳಬೇಕಲ್ಲ ಇವರು.